ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿತಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, numerology ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರು ದೇಶದ ಆಗು ಹೋಗುಗಳು ಹೇಗಿರುತ್ತೆ? It is an year of fire house ಸಾಧ್ಯತೆ ಆಗುತ್ತಾ, ಅಥವಾ ಎಮೋಷನಲ್ ಆಗಿ ಕೂಡಿರ್ತಕ್ಕಂಥದ್ದು ಸಾಧ್ಯತೆ ಆಗುತ್ತಾ? ದೇಶದ ನಾಗರಿಕರ ಒಂದು ಅಟಿಟ್ಯೂಡ್ಸ್ ಎಲ್ಲ ಹೇಗಿರುತ್ತೆ? ಜನಜೀವನದ ಹೇಗೆ ವ್ಯವಸ್ಥೆ ಇರ್ತಕ್ಕಂಥದ್ದಿರ್ತದೆ? ಎರಡು ಸಾವಿರದ ಇಪ್ಪತ್ತಾರು ರಾಜಕೀಯ ಭವಿಷ್ಯ ಹೇಗಿರುತ್ತೆ? ಯಾವ ಒಂದು ಸಮಸ್ಯೆಗಳನ್ನು ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಇಂಪ್ಲಿಮೆಂಟ್ ಮಾಡುತ್ತೆ? ಅಮೋಘವಾಗಿರ್ತಕ್ಕಂಥ ಒಂದು ಎರಡು ಸಾವಿರದ ಇಪ್ಪತ್ತಾರು ಫೈರ್ ಆಗುತ್ತೋ ಅಥವಾ ಕೂಲ್ ಆಗುತ್ತೋ ಅನ್ನೋದು ಇಡೀ ಒಂದು ಚಿತ್ರಣದಲ್ಲಿ ಆಸ್ ಪರ್ numerology. ಇದು ಆಂಗ್ಲ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಎಲ್ಲ ಕೂಡ ಎರಡು ಎರಡು ಆರು ಅಂದರೆ ಹತ್ತು ಸೂರ್ಯನ ಆಡಳಿತ, ಎರಡು ಚಂದ್ರ ಹಾಗೆ ಆರು ಶುಕ್ರನ ತತ್ವ. ಮ್ಯಾಕ್ಸಿಮಮ್ ಎರಡು ಸಾವಿರದ ಇಪ್ಪತ್ತಾರು ಬರೆದಿಟ್ಕೊಳ್ಳಿ. ಈ ಒಂದು ವರ್ಷ ಎ ಐ ತಂತ್ರಜ್ಞಾನ ಸುಮಾರು ದೊಡ್ಡ ದೊಡ್ಡ ಕಂಪನಿಗಳು ಅಳವಡಿಕೆ ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಮ್ಯಾಕ್ಸಿಮಮ್ ಈ ವರ್ಷ ಮಾತ್ರ ಟೆಕ್ನಾಲಜಿ ತುಂಬಾ ಅಡಾಪ್ಟೇಷನ್ಸ್ ಜಾಸ್ತಿ ಆಗ್ತದೆ. ಈ ಸೂರ್ಯನ ತತ್ವ ಆಗಿರೋದ್ರಿಂದ ಮೆಲಗಿ ಫಿಫ್ ಐದರ ಸ್ಥಾನದ ಅಂದರೆ ತುಂಬಾ ಒಂದು ಡಿಸೈರ್ ಇರ್ತಕ್ಕಂಥ ತತ್ವ ರಾಜನ ತತ್ವ. ಎಲ್ಲ ಜನಗಳಲ್ಲಿ ನೋಡ್ಕೊಳ್ಳಿ ಸರಿ, maximum peoples are all attitude personality ಬಂದ್ಬಿಡುತ್ತೆ. ನನ್ನದು ನಡಿಬೇಕು ಅಂತಕ್ಕಂಥ ಭಾವನೆಗಳು ಜಾಸ್ತಿ ಆಗುತ್ತೆ. ಈ ರಾಜತತ್ವ ಯಾವಾಗ ಜಾಸ್ತಿ ಆಗುತ್ತೋ ಸರಿಯಾದಂಥ ರಾಜ ಆಡಳಿತ ಮಾಡ್ತಕ್ಕಂಥ ಕ್ಷೇತ್ರಗಳು ಬಚಾವಾಗ್ತದೆ. ಸರಿಯಾದಂಥ ರಾಜ ಎಲ್ಲಿರಲ್ವೋ ಅಲ್ಲಿ ಖಂಡಿತವಾಗಿ it's an fire house ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ದೇಶ ಯಾವಾಗಲೂ ಕೂಡ ನೋಡಿ ಒಂದು ಏನಾಗುತ್ತೆ, ಎರಡು ಸಾವಿರದ ಇಪ್ಪತ್ತಾರು ಎಮೋಷನಲ್ಲು, ಡಿಸೈರ್ಸು, ಆಮೇಲಿಂದ ಈ ಬ್ಲಾಕ್ ಮೇಲ್ಸು, ಆಮೇಲಿಂದ ಯೂಶ್ವಲಿ ಏನು ಈ ಏನು ಈಗ ನಾವು ನೋಡ್ತಾ ಇದ್ದೀವಲ್ಲ ಅಡಿಕ್ಷನ್ಸು, ಸೋ ಮೆನಿ ಅಡಿಕ್ಷನ್ಸ್ ಜಾಸ್ತಿ ಆಗ್ತಾ ಬರ್ತದೆ. ಬಟ್ ಒನ್ ಥಿಂಗ್, ಸರಿಯಾಗಿ ಈ ಒಂದು ವರ್ಷ ಮೊದಲ ಭಾ ಅಂದರೆ ನಾವು ನೋಡಿದಾಗ ಎರಡು ಸಾವಿರದ ಇಪ್ಪತ್ತಾರು ಆಲ್ಮೋಸ್ಟ್ ಆಲ್ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಜಾಸ್ತಿ ಆಗ್ತಾ ಬರ್ತದೆ. ದೊಡ್ಡ ದೊಡ್ಡ ಕಂಪನಿಗಳು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಅಡಾಪ್ಟ್ ಮಾಡ್ಕೊಳ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ.
ಯಾವಾಗ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯ ಅಡಾಪ್ಟೇಷನ್ಸ್ ಜಾಸ್ತಿ ಆಗುತ್ತೋ ಅನೇಕ ಕಂಪನಿಗಳು ವರ್ಕರ್ಸ್ನ ಲೆಫ್ಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಇದು ಸತ್ಯ, ಬರೆದಿಟ್ಕೊಳ್ಳಿ ಇವಾಗಲೇ. ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಈ ಒಂದು ಕಾ ಈ ಒಂದು ಕೃತ್ಯಗಳು ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಡೀತದೆ. ಯಾವಾಗ ಈ ಮ್ಯಾಕ್ಸಿಮಮ್ ಏನಾಗುತ್ತೆ, ಅದಕ್ಕೆ ಸರ್ಕಾರಗಳು ಕೂಡ ಸಪೋರ್ಟ್ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲವೊಂದು ಕ್ಷೇತ್ರದಲ್ಲಿ ಕೆಲವೊಂದು ಕಂಪನಿಗಳು ತುಂಬಾ ಡಿಗ್ನಿಫೈಡ್ ಆಗಿರ್ತಕ್ಕಂಥ ಕಂಪನಿಗಳಲ್ಲಿ ಈ ಜಾಬ್ಲೆಸ್ ಆಗ್ತಕ್ಕಂಥದ್ದು ಬರುತ್ತೆ. ಈ ಉದ್ಯೋಗದ ಕೊರತೆಗಳು ಜಾಸ್ತಿ ಆಗ್ತಾ ಬರುತ್ತೆ ಎರಡು ಸಾವಿರದ ಇಪ್ಪತ್ತಾರು. ಖಂಡಿತವಾಗಿ ಈ ಒಂದು ವರ್ಷ ತುಂಬಾ ರಾಜಕೀಯವಾಗಿ ಅಸ್ವಸ್ಥತೆ ಜಾಸ್ತಿ ಆಗ್ತಾ ಬರುತ್ತೆ. ತುಂಬಾ ರಾಜಕೀಯವಾಗಿ ಮ್ಯಾಕ್ಸಿಮಮ್ ಕೆಲವೊಂದು ರಾಜ್ಯಗಳಲ್ಲಿ ತುಂಬಾ ಹದಗೆಡ್ತಕ್ಕಂಥ ಪರಿಸ್ಥಿತಿಗಳು ಎರಡು ಸಾವಿರದ ಇಪ್ಪತ್ತಾರು ರಾಜಕೀಯವಾಗಿ ಬರ್ತದೆ. ಮೆಲಗಿ ರಾಜ್ಯಗಳು ಇಬ್ಬಾಗ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ನಾನು ಅಂತಕ್ಕಂಥದ್ದು ತುಂಬ ಜಾಸ್ತಿ ಆಗುತ್ತೆ. ಆದರೆ ಯಾರು ಮಹಾ ಮುಖ್ಯವಾಗಿ ತುಂಬಾ ಅಡ್ಮಿನಿಸ್ಟ್ರೇಟಿವ್ ಇರ್ತಕ್ಕಂಥ ಪರ್ಸನ್ ಈ ವರ್ಷದಲ್ಲಿ ರಾಜಕೀಯವನ್ನು ಆಡಳಿತ ಮಾಡ್ತಾರೆ. ತುಂಬಾ ಅಡ್ಮಿನಿಸ್ಟ್ರೇಟಿವ್ ಪರ್ಸನಾಲಿಟಿ ಇರ್ತಕ್ಕಂಥವ್ರು ಯಾರಾದರೂ ಆಗಿರ್ಬೋದು. ಆ ಒಂದು ನಿಟ್ಟಿನಲ್ಲಿ ಮಾತ್ರ ಇಂಡಿಯಾ ಸೊಫಿಸ್ಟಿಕೇಟೆಡ್ ಆಗಿ ಬೆಳೆಯೋಕ್ಕೆ ಸಾಧ್ಯತೆ ಆಗುತ್ತೆ. ಬಿಟ್ಟರೆ ಇಲ್ಲಾಂದರೆ ತುಂಬಾ ಸಮಸ್ಯೆಗಳಾಗ್ತಕ್ಕಂಥದ್ದು ನಾವು ನೋಡ್ಬೋದು. ರಾಜ್ಯಗಳಲ್ಲಿ ಭೀತಿಗಳು ಉಟ್ಕೊಳ್ಳುತ್ತೆ, ನಂದು ಹಾಗೆ ಹೀಗೆ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಬರ್ತದೆ. ಒಟ್ಟಾರೆಯಾಗಿ ಇದು ಎರಡು ಸಾವಿರದ ಇಪ್ಪತ್ತಾರು ರಾಜಕೀಯ ಅರಾಜಕತೆಯನ್ನು ಜಾಸ್ತಿ ತೋರಿಸ್ತದೆ. ಮೆಲಗಿ ಜನಗಳಲ್ಲಿ ಅಡಿಕ್ಟಿವ್ ನೇಚರ್ ಜಾಸ್ತಿ ಆಗುತ್ತೆ, ತುಂಬಾ ಅಡಿಕ್ಟಿವ್ ನೇಚರ್ ಜಾಸ್ತಿ ಆಗುತ್ತೆ. ತುಂಬ ಜಾಬ್ಗೆ ಯಾರು ಪ್ರಿಯಾರಿಟಿ ಕೊಡಲ್ಲ. ಎಷ್ಟು ಅಂದರೆ ಈ ಒಂದು ವರ್ಷ ಜಾಬ್ ಇದ್ದರೂ ಕೂಡ ಕೇವಲ ಇಂಟೆಲಿಜೆನ್ಸಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ, ಸುಲಭವಾಗಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ, ಮೈನೋಯಿಸ್ಕೊಳ್ಳದಲ್ಲೇ ಇರ್ತಕ್ಕಂಥ ಕೆಲಸಗಳಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಬರ್ತದೆ. ಮ್ಯಾಕ್ಸಿಮಮ್ ನೋಡ್ಕೊಳ್ಳಿ. ಕೆಲಸ ಮಾಡೋಕೆ ಯಾರು ಬಾಯಿ ಬಗ್ಗೋದಿಲ್ಲ. ಸುಮ್ಮನೆ ಆ್ಯಟಿಟ್ಯೂಡ್ ಸಾಯ್, ನೀನು ಕೇಳಿರೋ ಕೆಲಸ ಇನ್ನೊಬ್ಗೆ ಹೇಳೋದು, ಅಯ್ಯ ಅದನ್ನು ಮಾಡು ನೀನು ಅನ್ನೋ ಈ ಒಂದು ರಾಜತತ್ವ ಜಾಸ್ತಿ ಆಗುತ್ತೆ. ಬೈ ಚಾನ್ಸ್ ರಾಜತತ್ವ ಸೊಫಿಸ್ಟಿಕೇಟೆಡ್ ಆಗಿ ಬೆಳೆದ್ರೆ ಖಂಡಿತವಾಗಿ ತುಂಬಾ ನಮ್ಮ ದೇಶ ನಮ್ಮ ದೇಶ ತುಂಬ ಅತ್ಯಂತ ಟೆಕ್ನಿಕಲ್ ಆಗಿ ಬೆಳೀತದೆ.
ತುಂಬ ಟೆಕ್ನಿಕಲ್ ಆಗಿ ಬೆಳೀತದೆ. ಮೇಲಾಗಿ ಧಾರ್ಮಿಕವಾಗಿ ಚೆನ್ನಾಗಿತ್ತಾ? ಅಫ್ಕೋರ್ಸ್ ನಮ್ಮ ಇಂಡಿಯಾದಂತೂ ಇಂಡಿಯಾ ತುಂಬಾ ಸೊಫಿಸ್ಟಿಕೇಟೆಡ್ ಆಗಿ ಬೆಳೆಯುತ್ತೆ. ಧಾರ್ಮಿಕತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ರಾಜ ಆಗಿರ್ತಕ್ಕಂಥವನು ಧರ್ಮವನ್ನು ಉಳಿಸ್ಬೇಕು. ಇದು ಯೂಶಲಿ ಇಪ್ಪತ್ತಾರು ಅದ್ಭುತವಾಗಿರ್ತಕ್ಕಂಥದ್ದು ಬರುತ್ತೆ. ಅದು ಬಿಟ್ಟು ಏನಾದರೂ ಕಾನ್ಫ್ಲಿಕ್ಟ್ ಇದಾಯಿತು, ಸರಿಯಾದಂಥ ಧರ್ಮ ಮಾರ್ಗ ಅನುಸರಣೆ ಮಾಡಲಿಲ್ಲ, ಸರಿಯಾದಂಥ ರಾಜ ಇಲ್ಲ ಅಂದರೆ ಇಡೀ ನಮ್ಮ ದೇಶ ಅವನತಿಗೆ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದರೆ the fire fire ಆಗ್ತಕ್ಕಂಥದ್ದು ಯಾರು? ಸೂರ್ಯ. ಪ್ರತಿ ದಿವಸ ಒಳ್ಳೆ ಫೈರ್ನೇ ಕೊಡ್ತಾ ಇದ್ದಾನೆ ಸೂರ್ಯ. ಅತಿ ಹೆಚ್ಚು ಫೈರ್ ಆಯಿತು ಅಂದರೆ it burn the house. ಅದನ್ನೇ is it's in a ಈ ಫೈರಿ ಇಯರ್ ಅಂತ ಕರೆದು. ಫೈರಿ ಇಯರ್ ಆಗ್ತಕ್ಕಂಥದ್ದು ಇದೆಯಾ ಈ ವರ್ಷ? It is an year of fire house. ಅದಕ್ಕೋಸ್ಕರ ಕ್ವಶನ್ ಮೊದಲೇ, ಸಾಧ್ಯತೆ ಆಗುತ್ತಾ? ಒಳ್ಳೆ ಸೂರ್ಯ ಅಂದರೆ ಒಳ್ಳೆ ಬೆಳಕನ್ನು ಕೊಡ್ತಕ್ಕಂಥ ಸೂರ್ಯ ಇದ್ದರೆ ಮಾತ್ರ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಸೊಫೆಸ್ಟಿಕೇಟೆಡ್ ಆಗಿರೋದ್ರಲ್ಲಿ ತ ಇಲ್ಲ. ಆರು ನೋಡಿ, ಒಂದು ಫಿಲಮ್ ಇಂಡಸ್ಟ್ರೀಸು, ತಾಂತ್ರಿಕವಾಗಿ ಎಲೆಕ್ಟ್ರಾನಿಕ್ಸು ಇವೆಲ್ಲ ಮ್ಯಾಕ್ಸಿಮಮ್ ಅಗ್ಗವಾಗಿ ಸಿಗ್ತಕ್ಕಂಥದ್ದು ಬರ್ತದೆ. ಮ್ಯಾಕ್ಸಿಮಮ್ ಅಗ್ಗ, ತುಂಬಾ ಅಗ್ಗವಾಗಿ ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಈ ಕಾರುಗಳು ಇನ್ನಷ್ಟು ಕೂಡ ಕೆಳತಗ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಾವು ನೋಡ್ಬೋದಾಗುತ್ತೆ. ಮೆಲಗಿ ತುಂಬಾ ಅದಕ್ಕೆ ಸಬ್ಸಿಡೀಸ್ಗಳು ಸಿಗ್ತಕ್ಕಂಥದ್ದು ಇರ್ತದೆ. ಸೋಲಾರ್ ಸಿಸ್ಟಮ್ ಬರೆದಿಟ್ಕೊಳ್ಳಿ ರೈತರು, ಸೋಲಾರ್ ಸಿಸ್ಟಮ್ಸ್ ಎಲ್ಲ ಹಗ್ಗವಾಗಿ ಸಿಗ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಸಿಗುತ್ತೆ. Fifty percent to six sixty percent ಒಂದು ಸರ್ಕಾರ ಅನುದಾನವನ್ನು ಕೊಡ್ತಕ್ಕಂಥದ್ದು ಈ ರೈತರಿಗೆ ಸೌರಶಕ್ತಿಯನ್ನು ಬಳಸ್ಕೊಳ್ತಕ್ಕಂಥ ಸಾಧ್ಯತೆ ಟೂ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಮ್ಯಾಕ್ಸಿಮಮ್ ಸರ್ಕಾರಗಳು ಅದನ್ನು ಇಂಪ್ಲಿಮೆಂಟ್ ಮಾಡ್ತದೆ. ಸೌರಶಕ್ತಿಯನ್ನು ಹೆಚ್ಚು ಬಳಕೆ ಮಾಡ್ತಕ್ಕಂಥ ಶಕ್ತಿ ಇಂಡಿಯಾಕ್ಕೆ ಬರ್ತದೆ. ಇನ್ನೊಂದು ವಿಚಾರ, ಎರಡು ಎರಡು ಚಂದ್ರನ ತತ್ವ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಎಮೋಷನಲ್ ಬ್ಲ್ಯಾಕ್ ಮೇಲ್ಸ್ ಜಾಸ್ತಿ ಆಗ್ತಾ ಬರ್ತದೆ. ಮೆಲಗಿ ಈ ವರ್ಷ ಏನಾಗುತ್ತೆ ಅಂದರೆ, ಈ ಮಕ್ಕಳಲ್ಲಿ, ಮಕ್ಕಳು ಅನ್ನೋದಕ್ಕಿಂತ ಯೂಶಲಿ ಈ ಟೀನೇಜ್ ಇರ್ತಕ್ಕಂಥ ಹುಡುಗರಲ್ಲಿ ಈ ಸೆಕ್ಸ್ ಜಾಸ್ತಿ ಆಗ್ತಾ ಬರ್ತದೆ, ಅಟ್ರಾಕ್ಷನ್ಸ್ ಜಾಸ್ತಿ ಆಗ್ತಾ ಬರ್ತದೆ. ಅದರ ಬಗ್ಗೆ ಕಾನ್ಸಂಟ್ರೇಷನ್ ಪೋಷಕರು ಅಳವಡಿಕೆ ಮಾಡಿಸ್ಕೊಳ್ತಕ್ಕಂಥದ್ದು ತುಂಬ ಜಾಸ್ತಿ ನೋಡ್ಕೋಬೇಕಾಗ್ತದೆ. ಈ usually nineteen to twenty five years old peoples ಸ್ವಲ್ಪ ಮಟ್ಟಿಗೆ ಇದರಲ್ಲಿ ಇದರ ಜಾಲಕ್ಕೆ ಜಾಸ್ತಿ ಬೀಳ್ತಕ್ಕಂಥ ಸನ್ನಿವೇಶ ಬರ್ತದೆ.
ತುಂಬಾ ಈ ಎಮೋಷನಲ್ ಬ್ಲ್ಯಾಕ್ ಮೇಲ್ಸು, ಡ್ರಗ್ಸು, ಈ ರೀತಿಯಾಗಿ ನಶಾ ಕೊಡ್ತಕ್ಕಂಥ ಒಂದು ವಸ್ತುಗಳ ಹಿಂದೆ ಬೀಳ್ತಕ್ಕಂಥದ್ದು, ಅಡಿಕ್ಷನ್ಸ್ ನೇಚರ್ ಜಾಸ್ತಿ ಆಗ್ತಕ್ಕಂಥದ್ದು ಹೆಚ್ಚಾಗಿ ನೋಡ್ಕೋಬೇಕಾಗ್ತದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರು ಅಷ್ಟು ಸುಲಭವಾಗಿ ತಿಳ್ಕೊಬೇಡಿ. ಸೂರ್ಯನ ತತ್ವ ಇದೆ, ಓಕೆ. ಸೂರ್ಯನ ತತ್ವ ಎರಡು ರೀತಿಯಾಗಿ ರಾಜನನ್ನು ನೋಡ್ಬೋದು ನಾವು. ಆಡಳಿತ, ಒಳ್ಳೆಯ ಆಡಳಿತ ಮಾಡ್ತಕ್ಕಂಥದ್ದು, ನ್ಯಾಯವನ್ನು ಆಡಳಿತ ಮಾಡ್ತಕ್ಕಂಥ ರಾಜನು ನೋಡ್ತೀವಿ, ದುರಾಡಳಿತ ಮಾಡ್ತಕ್ಕಂಥ ರಾಜನ್ನು ನಾವು ನೋಡಿದ್ದೇವೆ. ಯಾವಾಗ ಸರಿಯಾಗಿ ರಾಜ ಇರಲ್ವೋ ಈ ದೇಶ ಸುಭಿಕ್ಷವಾಗಿರಕ್ಕೆ ಸಾಧ್ಯನೇ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರು ಒಳ್ಳೆಯ ನಾಯಕರನ್ನು, ಯಾವುದೇ ಪಕ್ಷ ಆಗಿರ್ಬೋದು, ಒಳ್ಳೆಯ ನಾಯಕರನ್ನು ನಾವು ಆರಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಏನಾದರೂ ಸ್ವಲ್ಪ ನಾವು ಬೇರೆ ಬೇರೆ ವಿಧಾನಕ್ಕೆ ಅಳವಡಿಕೆ ಮಾಡಿಕೊಂಡ್ರೆ ನಮ್ಮ ದೇಶ ಖಂಡಿತವಾಗಿ ಸಮಸ್ಯೆಗೆ ಈಡಾಗ್ತಕ್ಕಂಥದ್ದು ಎರಡು ಮಾತೇ ಇಲ್ಲ. ಫೈರ್ ಹೌಸ್ ಆಗಿಬಿಡುತ್ತೆ, ಖಂಡಿತವಾಗಿ ಫೈರ್ ಹೌಸ್ ಆಗುತ್ತೆ. ಜನಸಾಮಾನ್ಯರು ಈ ಥರದ್ದೆಲ್ಲ ತಿಳ್ಕೊಂಡು ಸರಿಯಾದಂಥ ನಾಯಕರನ್ನು ಆರಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಯಾರಾದರೂ ಆಗಿರ್ಬೋದು, ಸರಿಯಾದಂಥ ನಾಯಕರಾಗಲಿ, ಇದು ಮ್ಯಾಕ್ಸಿಮಮ್ ಸಮಸ್ಯೆಯನ್ನು ಕೊಡ್ತದೆ. ಬಟ್ ಎಮೋಷನಲ್ ಬ್ಲ್ಯಾಕ್ ಮೇಲ್ಸ್, ಈಗ ಆಲ್ರೆಡಿದಂಗೆ ಎಮೋಷನಲ್ ಬ್ಲ್ಯಾಕ್ ಮೇಲ್ಸ್ ಜಾಸ್ತಿ ಆಗ್ತಾ ಬರುತ್ತೆ. ಜನಗಳು ಆದಷ್ಟು ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ, ಈಸಿಯಾಗಿ ದುಡ್ಡು ಮಾಡಬೇಕು ಅಂತಕ್ಕಂಥದ್ದು ಜಾಸ್ತಿ ಇರ್ತದೆ. ತುಂಬಾ ಇಂಟೆಲಿಜೆನ್ಸಿಯಾಗಿ ಈಸಿಯಾಗಿ ದುಡ್ಡು ಮಾಡಬೇಕು ಅನ್ನೋದು ಜನ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. ಕಷ್ಟಪಟ್ಟು ದುಡಿತಕ್ಕಂಥ ವ್ಯಕ್ತಿಗಳು ಕಡಿಮೆ ಆಗ್ತಾ ಬರ್ತಾರೆ. ತಾಂತ್ರಿಕವಾಗಿರ್ತಕ್ಕಂಥ ಕ್ಷೇತ್ರಗಳು ತಾಂತ್ರಿಕವಾಗಿ ಜಾಸ್ತಿಯನ್ನು ಬಳಕೆ ಮಾಡ್ಕೊಳ್ತಾರೆ. ಬಟ್ ಅಫ್ಕೋರ್ಸ್ ನಾನು ಮ್ಯಾಕ್ಸಿಮಮ್ ಜನಕ್ಕೆ ಹೇಳ್ತಾ ಇದ್ದೇನೆ, ಇಪ್ಪತ್ತಾರು ಯಾರು ಈ ಥರದ ಸೋಂಬೇರಿತನವನ್ನು ಮಾಡಿಕೊಂಡು ಬರ್ತಾರೋ ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಟೆಕ್ನಾಲಜಿ ಅಳವಡಿಕೆ ಆಗುತ್ತೆ. ಮ್ಯಾಕ್ಸಿಮಮ್ ಫಿನಾನ್ಷಿಯಲ್ ಕ್ರೈಟೀರಿಯಾ, ಈ ಯಾರು ಈ ಕಾರ್ಮಿಕರಿದ್ದಾರೋ ಮ್ಯಾಕ್ಸಿಮಮ್ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರುತ್ತೆ. ಯಾರು ತುಂಬ ಸೋಂಬೇರಿತನದಿಂದ ಕೂತಿದ್ದಾರೋ ಫಿನಾನ್ಷಿಯಲ್ ಕ್ರೈಟೀರಿಯಾ ಕಡಾಖಂಡಿತವಾಗಿ ಬರೋದ್ರಲ್ಲಿ ಎರಡು ಮಾತೇ ಇಲ್ಲ. ಅಲ್ಲಿ ಯಾವಾಗ ಈ ಥರದ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ನಿರ್ಮಾಣವಾಗುತ್ತೋ ಆವಾಗ ಯೂಶಲಿ ಎ ಐ ತಂತ್ರಜ್ಞಾನ ಬರುತ್ತೆ, ಅಲ್ಲಿ ನಿಮ್ಮ ಜಾಬ್ ಸಮಸ್ಯೆ ಆಗುತ್ತೆ. Be work hard, maximum hard work is more important. ಈ ತಂತ್ರಜ್ಞಾನವನ್ನು ನಾವು ಹೇಗೆ ಬಳಸ್ಕೋಬೇಕು, ನಾವು ಹೇಗೆ ಇರಬೇಕು ಅನ್ನೋದು ಎರಡು ಸಾವಿರದ ಇಪ್ಪತ್ತಾರು ತಿಳಿಸ್ಕೊಡುತ್ತೆ. ಅದನ್ನು ನಾವು ಸರಿಯಾಗಿ ಅನಲೈಸ್ ಮಾಡಿಕೊಂಡು, ಆಫ್ಕೋರ್ಸ್ ಈ ವರ್ಷ ಹೀಗಿದೆ, ನಾವು ಏನು ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಮುಖ್ಯವಾಗಿ ನೋಡಬೇಕಾಗುತ್ತೆ. ಜೊತೆಗೆ ಆರು ನೋಡಿ, ಈ ಫಿಲಮ್ ಇಂಡಸ್ಟ್ರೀಸಲ್ಲೂ ಕೂಡ ಅನೇಕ ಬದಲಾವಣೆಗಳು ಬರ್ತದೆ. ಅನೇಕ ರೀತಿಯಾದಂಥ ಬದಲಾವಣೆಗಳು ಇಂಪ್ಲಿಮೆಂಟ್ ಆಗ್ತಕ್ಕಂಥದ್ದು ಇರ್ತದೆ.
ಹೆಂಗಂದ್ರೆ ನನಗೆ ಫಿಲಮ್ ತೆಗೆಯೋದು ಕೂಡ ನಿಷಿದ್ಧವಾಗ್ತಕ್ಕಂಥದ್ದು ಇರ್ತದೆ. ಅನೇಕ ರೀತಿಯಾದಂಥ ಮೀಡಿಯಾದಲ್ಲೂ ಕೂಡ ಅವಹೇಳನಕಾರಿಯಾಗಿರ್ತಕ್ಕಂಥ ಚಿತ್ರಗಳು, ಅವಹೇಳನಕಾರಿಯಾಗಿರ್ತಕ್ಕಂಥ ಮೆಸೇಜ್ಗಳನ್ನು ಮಾಡ್ತಕ್ಕಂಥ ಪೀಪಲ್ಸ್ಗಳಲ್ಲಿ ಶಿಕ್ಷಾರ್ಹವಾಗಿರ್ತಕ್ಕಂಥ ಸನ್ ಸಂವಿಧಾನಗಳು ನಿರ್ಮಾಣವಾಗ್ತಕ್ಕಂಥದ್ದು ಇರ್ತದೆ. ಯಾರು ಯಾರು ಸುಳ್ಳನ್ನು ಜಾಸ್ತಿ ಹೇಳ್ತಾರೋ, ಯಾವುದೇ ಕ್ಷೇತ್ರ ಫಲದಲ್ಲಾಗಿರ್ಬೋದು, ನೋಡಿ, ಒಂದು ಜ್ಯೋತಿಷ್ಯದಲ್ಲಾಗಿರ್ಬೋದು, ಹಾಗೆ ಮೀಡಿಯಾ ಸ್ಥಾನದಲ್ಲಾಗಿರ್ಬೋದು, ಯಾವುದೇ ಆಗಿರ್ತಕ್ಕಂಥ ಆ ಕ್ಷೇತ್ರಗಳಲ್ಲಿ ಯಾರು ಸುಳ್ಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೋ ಖಂಡಿತವಾಗಿ ಸರ್ಕಾರಗಳು ಅದನ್ನು ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ತಕ್ಕಂಥದ್ದು ಅಷ್ಟೇ ಸತ್ಯ. ಯಾರು ಧರ್ಮಕ್ಕೆ ಹೆಚ್ಚಿನ ಪ್ರಶಸ್ತವನ್ನು ಕೊಡ್ತಾರೋ, ಏನಿದೆಯೋ ಅದನ್ನು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾನೋ, ಎರಡು ಸಾವಿರದ ಇಪ್ಪತ್ತಾರು ಸರ್ಕಾರಗಳು ಅವರನ್ನು ರೆಕಗ್ನೈಸ್ ಮಾಡೋದ್ರಲ್ಲಿ ಎರಡು ಮಾತೇ ಇಲ್ಲ. ಇಲ್ಲ ಅಂದರೆ ಖಂಡಿತವಾಗಿ ಇವೆಲ್ಲ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರ್ತದೆ. ಮೆಲಗಿ ಈ ವರ್ಷ ಸ್ವಲ್ಪ ಮಟ್ಟಿಗೆ ಫಿನಾನ್ಷಿಯಲ್ ಕ್ರೈಸಿಸ್ ಜಾಸ್ತಿ ಆಗುತ್ತೆ. ಆಲ್ಮೋಸ್ಟ್ ಆಲ್ ಪೀಪಲ್ ಈ ಒಂದು ಹಣಕಾಸಿನ ಹಣದುಬ್ಬರವನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಆಗ್ತಾ ಬರ್ತದೆ. ಇದರ ಬಗ್ಗೆ ಸರ್ಕಾರಗಳು ಈಗಲೇ ಎಚ್ಚೆತ್ತುಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಎರಡು ಸಾವಿರದ ಇಪ್ಪತ್ತಾರು ಆಲ್ಮೋಸ್ಟ್ ಆಲ್ ಪೀಪಲ್ ಜಾಸ್ತಿ ಗೋಯಿಂಗ್ ಟು ಆದಷ್ಟು ಈ ಶೇರ್ ಮಾರ್ಕೆಟ್ಗೆ ಹೆಚ್ಚಿನದಾಗಿ, ಲಾಟ್ರಿ ವಿಚಾರಗಳಲ್ಲಿ ಹೆಚ್ಚಿನದಾಗಿ ಆಸಕ್ತಿಯನ್ನು ಜಾಸ್ತಿ ತೋರಿಸ್ತಾರೆ. ಈಸಿಯಾಗಿ ದುಡ್ಡು ಮಾಡಬೇಕಲ್ವ, ಇದು ಜನಗಳಲ್ಲಿ ಫಿನಾನ್ಷಿಯಲ್ ಕ್ರೈಟೀರಿಯನ್ನು ತಂದೇ ಇರ್ತದೆ. ಈಸಿಯಾಗಿ ದುಡ್ಡು ಮಾಡ್ತಕ್ಕಂಥದ್ದು ಕಷ್ಟ, ಮ್ಯಾಕ್ಸಿಮಮ್ ಈಸಿಯಾಗಿ ಮಾಡ್ತಕ್ಕಂಥದ್ದು ಕಷ್ಟವಾಗ್ತದೆ. ಹಾಗೆ ಆದಷ್ಟು ಕೂಡ ಈ ರೀತಿಯಾದಂಥ ಸನ್ನಿವೇಶಗಳು ಎರಡು ಸಾವಿರದ ಇಪ್ಪತ್ತಾರು ತಂದುಕೊಡುತ್ತೆ. ವೈಯಕ್ತಿಕವಾಗಿ ಎರಡು ಇರೋದ್ರಿಂದ ಎಮೋಷನಲ್ ಎಮೋಷನಲ್ ಬ್ಲ್ಯಾಕ್ ಮೇಲ್ ಜಾಸ್ತಿ ಆಗ್ತದೆ. ಆಮೇಲಿಂದ ಮ್ಯಾಕ್ಸಿಮಮ್ ಇನ್ನೊಂದು ವಿಶೇಷವಾಗಿ ಈ ಫೀಮೇಲ್ ಫೆಟರ್ನಿಸ್ ಮೇಲೆ ಕೆಲವೊಂದು ಕೃತ್ಯಗಳು ಜಾಸ್ತಿ ಆಗ್ತಾ ಬರುತ್ತೆ. ಹಾಗೆ ಈಗೆಲ್ಲ ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ, ಕೆಲವೊಂದು ವಿಚಾರಕ್ಕೆ ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಡಿವೋರ್ಸ್ ಆಗ್ತಕ್ಕಂಥ ಸನ್ನಿವೇಶಗಳು. ಆರರ ಸ್ಥಾನ ಶುಕ್ರ ನೋಡ್ಕೊಳ್ಳಿ, ಚೆನ್ನಾಗಿತ್ತೋ ನಿಮ್ಮ ಎಮೋಷನ್ ಎರಡು ಕೂಡ ಈ ಹತ್ತೋ ಸೊಸೆ ಕಾಟಗಳು ಜಾಸ್ತಿ ಆಗ್ತಾ ಇರೋದ್ರಲ್ಲಿ ಎರಡು ಮಾತೇ ಇಲ್ಲ. ಎರಡು ಆರು ಎರಡು, ಯಾಕೆಂದರೆ ಚಂದ್ರನ ತತ್ವ ಇದೆ, ಶುಕ್ರನ ತತ್ವ ಇದೆ, ಫೈನಲಿ ಬರ್ತಕ್ಕಂಥದ್ದು ಸೂರ್ಯನ ತತ್ವ. ಟೂ ಹಂಡ್ರೆಡ್ ಪರ್ಸೆಂಟ್ ಅತ್ತೆ ಸೊಸೆ ಕಾಟಗಳು ಜಾಸ್ತಿ ಆಗ್ಬೋದು. ಇದರ ಬಗ್ಗೆ ಅರಿವನ್ನು ಇಟ್ಕೊಂಡ್ರೆ ಮಾತ್ರ ಈ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಶುಭವನ್ನು ತರ್ತದೆ. ಹಾಗೆ ಸಾಧ್ಯವಾದಷ್ಟು ಫ್ಲರ್ಟಿಂಗ್ ಫ್ಲರ್ಟಿಂಗನ್ನು ಕಡಿಮೆ ಮಾಡಿಕೊಳ್ಳಿ.
ಇಲ್ಲಾಂದರೆ ತುಂಬ ಸಮಸ್ಯೆಗೆ ಈಡಾಗ್ತಕ್ಕಂಥದ್ದು ಇರ್ತದೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಹೆಚ್ಚಿನವಾಗಿ ಪೋಷಕರು ಜಾಗರೂಕರಾಗಿರಬೇಕಾಗ್ತದೆ. ಯಾಕೆಂದರೆ ಇವತ್ತು ಪ್ರಪಂಚ ತುಂಬಾ ಅಡಿಕ್ಟಿವ್ ಆಗಿರೋದ್ರಿಂದ ಬೇಗ ಬೇಗನೆ ಈ ಫಾರಿನ್ ಕಲ್ಚರ್ಗೆ ಅಡಾಪ್ಟೇಷನ್ಸ್ ಜಾಸ್ತಿ ಆಗುತ್ತೆ. ಈವನ್ ಮೆನ್ ಕೂಡ, ನಾವು ಮಹಿಳೆಯರು ಅನ್ನೋದಕ್ಕಿಂತ ಮೆನ್ನು ಕೂಡ ಅದೇ ಥರ ಜಾಸ್ತಿ ಆಗ್ತಾ ಬರ್ತದೆ. ಇದು ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಹಾಗೆ ಡಿವೋರ್ಸ್ ಕೇಸ್ಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಈ ಪ್ರೀತಿಯ ಹಗರಣಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಬರ್ತದೆ ಎರಡು ಸಾವಿರದ ಇಪ್ಪತ್ತಾರು. ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಸರಿಯಾದಂಥ ಅನಾಲಿಸಿಸ್ ನೋಡ್ಕೊಳ್ಳಿ. ಏನಾದರೂ ಆ ಥರ ಸಮಸ್ಯೆ ಇದೆ ಅಂದಾಗ ಒಳ್ಳೆಯ ಜ್ಯೋತಿಷಿಗಳನ್ನು ಕಾಂಟ್ಯಾಕ್ಟ್ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಯಾಕೆಂದರೆ ಹಿಂದಿನ ನಾವು ರಾಜರ ಕಾಲದಲ್ಲಿ ಈ ವರ್ಷ ಹೇಗಿರುತ್ತೆ ಎಲ್ಲವನ್ನ ನೋಡ್ತಿದ್ರು. ಬೆಳೆ ಹೇಗಿರ್ತಕ್ಕಂಥದ್ದಿರುತ್ತೆ, ಮತ್ತೊಂದು ಹೇಗಿರ್ತಕ್ಕಂಥದ್ದಿರುತ್ತೆ. ಇದು ಆಂಗ್ಲ ಹೊಸ ವರ್ಷ ಮ್ಯಾಕ್ಸಿಮಮ್ ಈ ರೀತಿಯಾದಂಥ ತಾಂತ್ರಿಕ ಒಂದು ಜಗತ್ತಾಗ್ತದ್ರಲ್ಲಿ ಎರಡು ಮಾತೇ ಇಲ್ಲ. ಅದೇ ತಾಂತ್ರಿಕ ಹಾಗೆ ರಾಜಕೀಯ ಎರಡು ಮೂರು ವಿಚಾರಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಆಡಳಿತೆಯನ್ನು ಎರಡು ಸಾವಿರದ ಇಪ್ಪತ್ತಾರು ಮಾಡುತ್ತೆ. ಅದರಲ್ಲಿ ಯಾವಾಗ ಎಚ್ಚೆತ್ಕೊಳ್ತಕ್ಕಂಥದ್ದು ಇರ್ತದೋ ಈ ಅರಾಜಕತೆ ಕಡಿಮೆ ಆಗ್ತಾ ಬರ್ತದೆ, ಆ ಫೈರ್ ನೇಚರ್ ಕಡಿಮೆ ಆಗ್ತಾ ಬರ್ತದೆ. ಇಲ್ಲ ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಫೈರ್ ಜಾಸ್ತಿ ಆಗುತ್ತೆ, ಎಲ್ಲ ಕಡೆ ದ್ವೇಷ ರಾಜಕೀಯವಾಗ್ತದೆ. ಒಳ್ಳೆ ರಾಜರನ್ನು ಆರಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಹಾಗೆ ಎ ಐ ತಂತ್ರಜ್ಞಾನ ಅಂತೂ ಖಂಡಿತವಾಗಿ ಎರಡು ಸಾವಿರದ ಇಪ್ಪತ್ತಾರು ತುಂಬ ಕಂಪನಿಗಳು ಇಂಪ್ಲಿಮೆಂಟೇಷನ್ ಮಾಡುತ್ತೆ. ಸಾಧ್ಯವಾದಷ್ಟು ಎಲ್ಲ ಜನರು ನಾವು ಈ ಒಂದು ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರನ್ನು ಆಂಗ್ಲ ಹೊಸ ವರ್ಷ, ಅದರಲ್ಲೂ ಕೂಡ ಈ ಆಂಗ್ಲ ಹೊಸ ವರ್ಷವನ್ನು ಸಾಧ್ಯವಾದಷ್ಟು ಧೈರ್ಯದಿಂದ ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಏನೇ ಆ ಥರದ ಅವಘಡಗಳಾದಾಗ ನಮ್ಮ ಮನಸ್ಥಿತಿಯನ್ನು ಕಂಟ್ರೋಲ್ ಮಾಡ್ಕೊಳ್ಳೋಣ. ಆ ಥರದ ನಾವು ಕಷ್ಟಪಟ್ಟು ದುಡಿತಕ್ಕಂಥ ಕೆಲಸವನ್ನು ಮಾಡೋಣ. ರಾಜನೀತಿಗೆ ನಾವೆಲ್ಲರೂ ತಲೆಬಾಗ್ತಕ್ಕಂಥ ಕೆಲಸವನ್ನು ಮಾಡೋಣ. ಯೂಶಲಿ ಈ ಥರದ ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥ ಒಂದು ಕಾಲಗಳು ಬರಲಿ ಅಂತ ಪರಮಾತ್ಮನ ಹತ್ರ ನಾವು ಬೇಡ್ಕೊಳ್ತಾ ಎರಡು ಸಾವಿರದ ಇಪ್ಪತ್ತಾರು ನಿಮಗೆಲ್ಲರಿಗೂ ಶುಭವನ್ನು ತರಲಿ. ನಾನು ಹೇಳಿರ್ತಕ್ಕಂಥದ್ದೆಲ್ಲ ಕೆಟ್ಟ ಒಳ್ಳೇದಾಗಲಿ. ಅಂದರೆ ನಾನು ಯಾವುದಾದ್ರು ನೆಗೆಟಿವ್ಸ್ ಹೇಳಿದ್ದೀನೋ ಅದು ಯಾವುದು ನಡೆಯೋದು ಬೇಡ ಅಂತ ನಾನು ದೇವರನ್ನು ಬೇಡ್ಕೊಳ್ತೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.